ಹಾಂ ಸರ್.
ನಮ್ಮ ಎಸ್ ವಿ ಪಿ ನಗರದ ಹಿರಿಯರು ಪೊಲೀಸ್ ಇಲಾಖೆಯಲ್ಲಿ ಆ, ಸುದೀರ್ಘ ಸೇವೆಯನ್ನು ಮಾಡಿ, ಇಲಾಖೆಯ ಕರ್ತವ್ಯದ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ನಾಟಕ ರಂಗಭೂಮಿಯಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ಅನೇಕ ಕಲಾವಿದರಿಗೆ ಸ್ಫೂರ್ತಿಯಾಗಿರುವಂತಹ ಹಿರಿಯರು, ನಮ್ಮ ಹಿತೈಷಿಗಳಂಥ Kerehalli Doreswamy ಯವರವರಿಗೆ ಮೈಸೂರು ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿರುವಂಥದ್ದು ನಮ್ಮ ಎಸ್ ವಿ ಪಿ ನಗರಕ್ಕೆ ಮತ್ತು ನಮ್ಮ ಎಲ್ಲ ಪೊಲೀಸ್ ಇಲಾಖೆಯ ಹಿರಿಯ ಬಂಧುಗಳಿಗೆ ಹಾಗೂ ನಮ್ಮ ಎಲ್ಲ ಯೋಗ ಬಂಧುಗಳಿಗೂ ಭಾಳ ಅತೀವ ಸಂತೋಷವನ್ನು ಉಂಟು ಮಾಡಿದೆ. ಅವರಿಗೆ ದೇವರು ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಕಲಾ ಸೇವೆಯನ್ನು ಮಾಡಲಿಕ್ಕೆ ಮತ್ತು ಅನೇಕ ಯುವಕರನ್ನು ಬೆಳೆಸಲಿಕ್ಕೆ ಅವರು ಆ, ಪ್ರೋತ್ಸಾಹದಾಯಕವಾಗಿ ದೇವರು ಅವರಿಗೆ ಆಶೀರ್ವಾದವನ್ನು ಮಾಡಲಿ ಅಂತ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನವನ್ನು ಮಾಡಿದ್ದೇವೆ. ಅವರಿಗೆ ಒಳ್ಳೆಯದಾಗಲಿ. ಹರಿ ಓಂ. ಹರಿ ಓಂ.